ಅದು ವಿನೋದ್ ಫೋಕಸ್ పెట్టండి, ಜೂಮ್ ಜೂಮ್ పెట్టండి, ಜೂಮ್ ಜೂಮ್ ಸರ್. ಹಾ, yes sir, yes sir. Sir ಆ ಕಡೆ zoom back, focus shift back. Ready ready sir, ready sir. ಅಣ್ಣ ಆಲ್ರೆಡಿ ನೋಡ್ತಾ ಇದ್ದೀರಾ?
ಓಕೆ ಅಣ್ಣ.
ರೆಡಿ ರೆಡಿ ಸರ್. ಪೊಲೀಸ್ ಹತ್ರ ಬನ್ನಿ, ಪೊಲೀಸ್ ಹತ್ರ ಬನ್ನಿ. ರೆಡಿ ಸರ್, ನೋಡ್ತಾ ಇಲ್ಲೇ ನೋಡ್ತಾ ಇದೆ. Start camera. Happy Vinod, happy ನೋಡಿ. ಹಂಗೆ ಭಾಸ್ಕರ್ ನೋಡಿ, ಫೋಕಸ್ ಶಿಫ್ಟ್. ಹಂಗೆ ಫೋಕಸ್, ಹಂಗೆ ಫುಲ್ ಸ್ಟೇಜ್ ಆಗಿ ಅಣ್ಣ, ಸ್ಟೇಜ್ ಆಗಿ ಹಂಗೆ ನೋಡಿ, ಹಂಗೆ ನೋಡಿ. ನಿಮ್ಮ ಲೆಫ್ಟು, ಹಂಗೆ ನಿಮ್ಮ ಲೆಫ್ಟು, ನಿಮ್ಮ ಲೆಫ್ಟು, ನಿಮ್ಮ ಲೆಫ್ಟ್ ಬನ್ನಿ ಅಣ್ಣ, ನಿಮ್ಮ ಲೆಫ್ಟು. ಹಾಂ, ಅಲ್ಲೇ ರೀ. ಒಂದ್ಸರಿ ವಿನೋದ್ನ ನೋಡಿ, ಫೋಕಸ್ ವಿನೋದ್ನ ನೋಡಿ, ಹಂಗೆ. ಹಾಂ, ಇಲ್ಲಿ ನೋಡಿ, ನೋಡ್ತಾ ಇದ್ದೀರಾ? Back sir, back light zoom sir. ಭಾಸ್ಕರಣ್ಣಕ್ಕೆ ಅಲ್ಲೇ ಬರ್ತಾವ್ರೆ. ఆయన focus shift sir, zoom sir, ఆయన focus shift zoom. Happy cut. Okay sir, super sir. First black sir, sir ఇది ఇది అదే అదే ರೆಡಿ. ಹಾಂ, yes sir, yes sir, action.
Balappa Venkatappa Gurekar, ಬರೀ ಉತ್ತರ ಕರ್ನಾಟಕನೇ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಿನಗೋಸ್ಕರ ಪ್ರಾಣ ಕೊಡೋರು ಪ್ರಾಣ ತೆಗಿಯೋರು ಎಷ್ಟು ಜನ ಇರ್ಬೋದು? ಸಾವಿರ, ಎರಡು ಸಾವಿರ, ಮೂರು ಸಾವಿರ. ಲೇ, ನಿನ್ನಂತವರಿಂದ ಕರ್ನಾಟಕದಲ್ಲಿರೋ ಏಳು ಕೋಟಿ ಕನ್ನಡಿಗರ ರಕ್ಷಣೆ ಮಾಡೋಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್ ವಿತ್ ಆನ್ ಡ್ಯೂಟಿ ಅರ್ಥ ಊರ್ ಬಾಗ್ಲು ಮಾಡ್ಬಿಡ್ತೇವೆ.
ಸಸ್ಟೇನ್ ಇಲ್ಲ, ಆಮೇಲೆ ಎಲ್ಲನೂ ಒಂದೇ ಥರ ಇದೆ ಡೈಲಾಗ್.
ಹೌದಾ?
ಹಾಂ, ನಿಧಾನಕ್ಕೆ ಆರಾಮಾಗಿ ಹೇಳಿ, ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಸರಿ, ಓಕೆ, ಸರಿ.
ಜನ ಇದು ನಾನೇ ನೋಡೋಕ್ಕಾಯ್ತಲ್ಲ, ಜನ ಕಾಸು ಕೊಟ್ಟು ಹೆಂಗೆ ನೋಡ್ತಾರೆ? ಅಷ್ಟೇ. ಆಮೇಲೆ ತಲೆ ಏನು ಬೇಡ, ಜಸ್ಟ್ ಅಂದ್ರೆ ನೀನು ಹಾಂ ನೋಡ್ತಾ ಇದ್ದೀನಿ.
ಬೇಡವಾ? ಐ ಐಬಾಲ್ ನೋಡ್ತಾ. ಓಕೆ. ಏ
ಬಾಳಪ್ಪ
ಬಾಳಪ್ಪ, ಹೌದಾ?
ಫಸ್ಟೇ ರೈಸ್ ಹಾಕ್ಬಾರ್ದು, ರೈಸ್ ಹಾಕ್ಬೇಡಿ, ನಿಧಾನಕ್ಕೆ ನಿಧಾನಕ್ಕೆ ಹೋಗಿ.
ಹಾಂ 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 ನಿಧ. ಹಾಂ, ಓಕೆ ಓಕೆ.
ಹಾ, ಕರೆಕ್ಟ್. ಬಾಳಪ್ಪ ವೆಂಕಟಪ್ಪ ಗುರೇಕಾರ್, ಇಡೀ ಬರೀ ಉತ್ತರ ಕರ್ನಾಟಕ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಿನಗೋಸ್ಕರ ಪ್ರಾಣ ಕೊಡೋರು, ಪ್ರಾಣ ತೆಗೆಯೋರು ಎಷ್ಟು ಜನ ಇದ್ದಾರೆ?
ವೆಂಕಟಪ್ಪ ಗುರೆ, ಉತ್ತರ ಕರ್ನಾಟಕ, ಬರೀ ಉತ್ತರ ಕರ್ನಾಟಕನೇ, ಎಂಟೈರ್ ಕರ್ನಾಟಕದಲ್ಲಿ. ಸರಿ, ಪ್ರಾಣ ತೆಗಿಯೋರು ಎಷ್ಟು ಜನ ಇರ್ಬೋದು?
ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಏಳು ಕೋಟಿ ಕನ್ನಡಿಗರಿರೋ ಈ ನಮ್ಮ ಕರ್ನಾಟಕನ ರಕ್ಷಣೆ ಮಾಡೋದಕ್ಕೆ, ನಿನ್ನಂಥವ್ರಿಂದ ರಕ್ಷಣೆ ಮಾಡೋದಕ್ಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್ ವಿತ್ ಆನ್ ಡ್ಯೂಟಿ.
ಎರಡು ಸಾವಿರ, ಮೂರು ಸಾವಿರ. ಕರ್ನಾಟಕನ ರಕ್ಷಣೆ ಮಾಡಕ್ಕೆ ಓಕೆ ಪೊಲೀಸ್.
ನಿನ್ನ ಅಮ್ಮನ ಹಡ್ದು ಬಾಗಿಲು ಮಾಡ್ಬಿಡ್ತೀವಿ.
ಆ ಮೂಡ್ ಬರಬೇಕು.
ಬಾಳಪ್ಪ ವೆಂಕಟಪ್ಪ ಗುರೇಕಾರ್ ಬರೀ ಉತ್ತರ ಕರ್ನಾಟಕನೇ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಿನಗೋಸ್ಕರ ಪ್ರಾಣ ಕೊಡೋಕೆ, ಪ್ರಾಣ ತೆಗಿಯೋಕೆ ಎಷ್ಟು ಜನ ಇರ್ಬೋದು? ಸಾವಿರ, ಎರಡು ಸಾವಿರ, ಮೂರು ಸಾವಿರ. ಏಯ್, ನಿನ್ನಂಥವ್ರಿಂದ ಈ ಕರ್ನಾಟಕದಲ್ಲಿರೋ ಏಳು ಕೋಟಿ ಕನ್ನಡಿಗರ ರಕ್ಷಣೆ ಮಾಡೋಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್ ವಿತ್ ಆನ್ ಡ್ಯೂಟಿ. ಅರ್ಧ ಊರ್ ಬಾಗ್ಲು ಮಾಡ್ಬಿಡ್ತೀವಿ.
ಸರ್, ಏಳು ಕೋಟಿ ಕನ್ನಡಿಗ ಈ ನಮ್ಮ ಕರ್ನಾಟಕ ಬೇಡ, ಏಳು ಕೋಟಿ ಕನ್ನಡ ಏಳು ಕೋಟಿ ಕನ್ನಡಿಗರಿರೋ ಈ ನಮ್ಮ ಕರ್ನಾಟಕನ ನಿನ್ನಂಥವರಿಂದ ರಕ್ಷಣೆ ಮಾಡೋದಕ್ಕೆ, ನಿನ್ನಂಥವರಿಂದ ರಕ್ಷಣೆ ಮಾಡೋದಕ್ಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಗ್ಯಾಪ್ ಕೊಡಿ.
ಹಾ, ಕನ್ನಡಿಗರ ಈ ಕನ್ನಡ. ಓಕೆ ಓಕೆ ಓಕೆ, ಸರಿ ಅಣ್ಣ, ಸರಿ ಅಣ್ಣ. ಹಾಂ ಹಾಂ, ಲಕ್ಷದ ಏಳು ಸಾವಿರ.
ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಗ್ಯಾಪ್. ರಿಪೀಟ್ ಮಾಡ್ಕೊಳ್ಳಿ, ರಿಪೀಟ್ ಮಾಡ್ಕೊಳ್ಳಿ.
Okay.
Ready sir, ready sir, ready. ಹಾಂ, ready. Position position start camera. Net step చెప్తాను. ಆಕ್ಷನ್.
Gurekar Khandan.
Sit up, dialogue.
Balappa Venkatappa Gurekar ಬರೀ ಉತ್ತರ ಕರ್ನಾಟಕನೇ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಿನಗೋಸ್ಕರ ಪ್ರಾಣ ಕೊಡೋರು, ಪ್ರಾಣ ತೆಗಿಯೋರು ಎಷ್ಟು ಜನ ಇರ್ಬೋದು? ಸಾವಿರ, ಎರಡು ಸಾವಿರ, ಮೂರು ಸಾವಿರ. ಲೇ, ನಿನ್ನಂಥವ್ರಿಂದ ಈ ಕರ್ನಾಟಕದಲ್ಲಿರೋ ಏಳು ಕೋಟಿ ಜನ.
Start, okay sir, super. Ready, start, okay. ಅಲ್ಲಿಂದ ಮಾಡಿ.
ಓಕೆ, ಈ ನಮ್ಮ ಕರ್ನಾಟಕನ ನಿನ್ನಂಥವ್ರಿಂದ ಕಾಪಾಡೋಕೆ
ರೋಲ್ ಅಣ್ಣ, ಅಣ್ಣ ಸ್ವಲ್ಪ ನಿಮ್ಮ sir. Okay, zoom ready. Okay, ready, super sir. Repeat ಮಾಡಿ, ರಿಪೀಟ್ ಮಾಡಿ. ರೆಡಿ ಸರ್, ರೆಡಿ. ಸ್ವಲ್ಪ ಬ್ಯಾಕ್ ವಿನೋದ್, ಸ್ವಲ್ಪ ಬ್ಯಾಕ್ ವಿನೋದ್, ನಿಮ್ಮ ರೈಟ್ ಸ್ವಲ್ಪ. ಎಸ್ ಎಸ್, ಪಕ್ಕ ready. Camera sir ready.
Ready.
Ready, start camera,
Rolling.
action. Cut cut cut, late late Bhaskar, late.
ಏಳು ಕೋಟಿ Kannada. Okay ಅಣ್ಣ, ಓಕೆ ಅಣ್ಣ, ಓಕೆ.
Support ತಗೊಳ್ಳಿ, ಹೇಳ್ತೀನಿ ಚೆನ್ನಾಗಿರುತ್ತೆ. ಸೈಲ ಸರ್ ಸರ್ ಸರ್, ಏನು ಸರ್ ಮಾತಾಡ್ತೀರಾ? ಯಾರೇನು ಗೊತ್ತಾಗಲ್ಲ ಅಷ್ಟು ನಿಮಗೆ.
ಏಳು ಕೋಟಿ ಕನ್ನಡ ನಿನ್ನಂಥವ್ರಿಂದ ಕಾಪಾಡೋಕೆ
Sir ready sir,
Silence, silence, silence.
silence.
start camera,
Silence.
start camera, action.
Rolling.
ಏಳು ಕೋಟಿ ಕನ್ನಡಿಗರಿರೋ ಈ ನಮ್ಮ ಕರ್ನಾಟಕನ ನಿನ್ನಂತ.
Cut, ready, cut, ready. ಡಬ್ಬ ನಾನೇ ನೋಡೋಕಾಯ್ತಲ್ಲ.
ಓಕೆ ಓಕೆ ಅಣ್ಣ,
Rolling.
Action.
ಏಳು ಕೋಟಿ ಕನ್ನಡಿಗರಿರೋ ಈ ನಮ್ಮ ಕರ್ನಾಟಕನ ನಿನ್ನಂಥವ್ರಿಂದ ಕಾಪಾಡಕ್ಕೆ,
Cut cut cut, ready, ಚೆನ್ನಾಗಿ. ಆಕ್ಷನ್.
ಏಳು ಕೋಟಿ ಕನ್ನಡಿಗರ ಈ ನಮ್ಮ ಕರ್ನಾಟಕನ ನಿನ್ನಂಥವ್ರಿಂದ ಕಾಪಾಡಕ್ಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್.
ಕಟ್. ಏನೇ ಗ್ಯಾಪ್ ಕೊಡು ಅಂತ ಹೇಳಿಲ್ವೇನೋ? ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಗ್ಯಾಪ್.
ಓಕೆ, ಜನಕ್ಕೆ ಗ್ಯಾಪ, ನಾನು ಪೊಲೀಸ್ ಗ್ಯಾಪ್ ಅನ್ಕೊಂಡೆ.
ಜನಕ್ಕೆ ಗ್ಯಾಪು ನಾಲ್ಕು ಏನೇ ಹೇಳಿ
ಓಕೆ,
ಏನ್ ಸರ್ ನೀವು?
ಏನು ಬಡ ನಿಮಗೆ ಹಾಕೊಂಡಿದ್ಯಾ?
ಆಯ್ತು. ಹಾ, ರೆಡಿ ರೆಡಿ.
ಅಷ್ಟು ಚೆನ್ನಾಗಿ ಹೇಳ್ಬಿಟ್ಟು ಸರ್. ಸರ್, ಒಂದು ಐಡಿಯಾ ಮಾಡಿ ಲಕ್ಷದ ಇಪ್ಪತ್ತು.
ಹಾ, ಏ ಬಿಡ್ರಿ.
Start camera,
Rolling.
Action.
ಏಳು ಕೋಟಿ ಜನಸಂಖ್ಯೆ ಇರೋ ಈ ನಮ್ಮ ಕರ್ನಾಟಕನ ನಿನ್ನಂಥವ್ರಿಂದ ಕಾಪಾಡೋಕೆ ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್ ವಿತ್ ಆನ್ ಡ್ಯೂಟಿ.
ಅರ್ಧ ಊರು ಬಾಗ್ಲು ಅಂತ ನಾನು ಹೇಳ. ಓಕೆ, ರೆಡಿ.
Sir ready sir.
ಅಣ್ಣ,
ಇಲ್ಲಿ ಬನ್ನಿ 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 ಅಣ್ಣ, ಇಲ್ಲಿ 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 ಕೇಳಿ.
ಓಕೆ.
ಅರ್ಧ ಊರು ಬಾಗಿಲು ಮಾಡ್ಬಿಡ್ತೀವಿ.
ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್, ಅರ್ಧ ಊರ್ ಬಾಗ್ಲು ಮಾಡ್ಬಿಡ್ತೇವೆ.
Ready sir, very good very good very good very good. ಅರ್ಧ ಊರು ಬಾಗಿಲು ಮಾಡ್ಬಿಡ್ತೀವಿ.
ಆಗುತ್ತೆ.
ರೆಡಿ ರೆಡಿ ಮೂಡ್ sir, ready sir, sir ready sir, ready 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 mood ready ready. Repeat ಮಾಡ್ಕೊಳ್ಳಿ ಅಣ್ಣ, ರಿಪೀಟ್ ಮಾಡ್ಕೊಳ್ಳಿ. Ready ready ready, start camera.
ಇಲ್ಲಿ ತೆಗೆದ್ರು ನಮ್ಗೆ ಪ್ಲಸ್ ಆಯ್ತು ಸರ್ ಅದು. ಅಲ್ಲಿ ಹೆಂಗಿದ್ರು ತೆಗೆದ್ರು
ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್, ಅರ್ಧ ಊರ್ ಬಾಗ್ಲು ಮಾಡ್ಬಿಡ್ತೀವಿ.
ಅಲ್ಲಿ ತೆಗೆದ್ರು ನಮ್ಗೆ ಕಂಟಿನ್ಯೂ ಆಗುತ್ತೆ ಅದು.
ಹೌದಲ್ವಾ?
Ready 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 ಮಾಡಿ ಮಾಡಿ ಒಂದ್ಸಲ ರೆಡಿ ಟೇಕ್ ಮಾಡೋಣ sir.
ಹಾ,
Camera sir ready, okay, no problem sir.
ಅಲ್ಲೇ ಅಲ್ಲೇ ರೀ.
ಅಮ್ಮ ಏನಮ್ಮ? ಹಾಂ ಸರ್ ರೆಡಿ, ನಾನು ರೆಡಿ ರೆಡಿ, ನೀವು ರೆಡಿಯಾ? Ready ready sir, ready, start camera, action.
ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್, ಅರ್ಧ ಊರ್ ಬಾಗ್ಲು ಮಾಡ್ಬಿಡ್ತೇವೆ.
Cut super, ತುಂಬ ಚೆನ್ನಾಗಿದೆ. ಒಂದು ಮೂರು ಮಾಡಿ, ಚೆನ್ನಾಗಿದೆ ಚೆನ್ನಾಗಿದೆ sir.
ಹಾಕೆ ಸರಿ ಅಣ್ಣ, ಸರಿ.
Camera sir ready ready, match ಆಗ್ಬಿಡುತ್ತೆ. ರೆಡಿ ಹೋಗಿ ತೊಲ್ಗು ಸಾಯಿ ಎಲ್ಲಾದ್ರೂ ಹೋಗಿ sir. Ready sir, ready, take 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 ready Bhaskaranna, ready mood, ready camera sir ready. Ramachandra Siddaraju ready, ಒಂದು ನಿಮಿಷ ಬನ್ನಿ sir. Ready sir, sir sir ready sir, ready, start camera, action.
ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪೊಲೀಸ್ ವಿತ್ ಆನ್ ಡ್ಯೂಟಿ, ಅರ್ಧ ಊರ್ ಬಾಗ್ಲು ಮಾಡ್ಬಿಡ್ತೇವೆ.
Cut. ಅದೇ ನಾನು ಹೇಳಿಲ್ವಾ ಚೆನ್ನಾಗಿ ಹೇಳಲ್ಲ ಈ ಟೇಕಲ್ಲಿ ಅಂತ. ರೆಡಿ, ಒಂದು ಮಾತು ರೆಡಿ, ನೀವೇ ಟೇಕ್, ಸೂಪರ್ ಟೇಕ್.
ಹಾ, ರೆಡಿ.
ನನಗೆ ಅಮ್ಮ ಏನಮ್ಮ ಮಾತಾಡ್ತಿರ್ತೀರಾ?
ಫೈನಲ್ ಫೈನಲ್ ಬನ್ನಿ.
ಮಾತಾಡ್ತಿರ್ತೀರಾ, ಕೆಲಸ ಮಾಡ್ಕೊಳ್ಳಿ. ಮಾತಾಡಬೇಡಿ ಮೇಡಮ್, ಮೇಡಮ್ ಮಾತಾಡಬೇಡಿ ಅಷ್ಟೇ ಹೇಳೋದು.
ಈಗ ವಿತ್ ಆನ್ ಡ್ಯೂಟಿ ತಗೊಳ್ಳ ಬೇಡವಾ?
ಇಲ್ಲ ಮಾತಾಡಬೇಡಿ ಅಷ್ಟೇ, ದಯವಿಟ್ಟು ನಮಗೆ ಡಿಸ್ಟರ್ಬ್ ಆಗುತ್ತೆ, ದಯವಿಟ್ಟು ಮಾತಾಡ ಮಾತಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾ, ಆಯ್ತು ಆಯ್ತು ಅಂತ ಹೇಳಿ, ಆಯ್ತು ಅಂತ ಹೇಳಿ.
ಅಯ್ಯೋ ಸರ್ ಎಲ್ರಿಗೂ ನಮಸ್ಕಾರ. ಸ ಎಲ್ಲ ಪತ್ರಕರ್ತರು ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮದು ಈಗ ಫಿನಿಕ್ಸ್ ಪಿಕ್ಚರ್ ಶೂಟಿಂಗಲ್ಲಿ ಇದ್ದೀನಿ. ದಯವಿಟ್ಟು ಹೇಳಿ ಸರ್, ಏನು ಹೇಳಿ?
ಏನ್ ಸರ್ ಸಬ್ಜೆಕ್ಟ್ ಏನು? ಯಾಕಂತಂದ್ರೆ ಎಲ್ಲ ಒಂದು ಮರ್ಡರ್ ಮಿಸ್ಟ್ರಿ ಅಂತ ಅನಿಸ್ತಿದೆ. ಸೊ ಈ ಪ್ರೆಸೆಂಟ್ ಆಗಿ ನಡೆದಿರುವಂತ ಘಟನೆಗೆ ಏನಾದ್ರು ರಿಲೇಟೆಡ್ ಇದೆಯಾ ಹೇಗೆ ಅಂತ?
ಇಲ್ಲ, ಪ್ರೆಸೆಂಟ್ ನಡೆದಿರೋದಲ್ಲ ಸರ್, ಬಟ್ ನಡೆದಿರೋ ಘಟನೆನೇ ನಾನು ಡೈರೆಕ್ಟಾಗಿ ಅಂದರೆ ಸ್ಟ್ರೈಟ್ ನೆರೇಷನಲ್ಲಿ ಯಾವತ್ತು ಸಿನಿಮಾ ಮಾಡ್ತೀವಿ ನಡೆದಿರೋ ಘಟನೆನೇ ಇಟ್ಕೊಂಡು ಮಾಡೋದು.
ನನ್ನ ಕೆರಿಯರಲ್ಲಿ ಲಾಕಪ್ ಡೆತ್ ಆಗಿರ್ಬೋದು, ಎ ಕೆ ಫಾರ್ಟಿ ಸೆವೆನ್ ಆಗಿರ್ಬೋದು, ಮತ್ತು ಎಮರ್ಜೆನ್ಸಿ ಆಗಿರ್ಬೋದು, ಎಲ್ಲನೂ ಮಾಡಿದ್ದೀನಿ. ಇದು ಅಷ್ಟೇ, ಎಲ್ಲ ಒಂದು ಕಡೆ ನಡೆದಿರೋ ಘಟನೆಗಳನ್ನೆಲ್ಲ ಆಧರಿಸಿ ಈ ಸಿನಿಮಾ ಮಾಡ್ತಾರೆ.
ಎಲ್ಲಿ ನಡೆದಿರೋ ಘಟನೆ, ಯಾವ ಥರದ್ದು ಇನ್ಸಿಡೆಂಟು,
ನಮ್ಮ ಕರ್ನಾಟಕದಲ್ಲೂ ನಡೆದಿದೆ, ಬಿಹಾರಲ್ಲಿ ನಡೆದಿದೆ, ಆಮೇಲೆ ಅಹಮದಾಬಾದಲ್ಲಿ ನಡೆದಿದೆ. ಇದನ್ನೆಲ್ಲ ತಗೊಂಡು, ಆಮೇಲೆ ಮೈನ್ ಬಾಂಬೆ ಅಲ್ಲೂ ನಡೆದಿದೆ. ಸೊ ಅದನ್ನೆಲ್ಲ ತಗೊಂಡು ಇಟ್ಕೊಂಡು ನಮ್ಮ ಕನ್ನಡಕ್ಕೆ ಯಾವ ರೀತಿ ಬೇಕೋ ಅದನ್ನು ಮಾಡ್ತೀವಿ.
ಏನು ಸಬ್ಜೆಕ್ಟು, ಏನೇನು ಹೇಳಕ್ ಹೊರಟಿದ್ರಿ ಈ ಸಿನಿಮಾ ಮುಖಾಂತರ?
ಒಂದು ಎಂಟರ್ಟೈನ್ಮೆಂಟ್ ಸರ್. ನಾನು ಇಪ್ಪತ್ತೈದು ವರ್ಷ ಆಯಿತು ಆ್ಯಕ್ಷನ್ ಪಿಕ್ಚರ್, ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡಿ, ಬರೀ ಕದ್ಬಿಟ್ಟೆ ಪಿಕ್ಚರ್ ಮಾಡ್ತಾ ಇದ್ದೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ, ಯಾರೂ ನನ್ನ ಮಾತು ಕೇಳಲಿಲ್ಲ. ಸೊ ಅದಕ್ಕೆ ನನಗೆ ನನ್ನ ಸ್ನೇಹಿತರು ಮತ್ತು ನಾವೆಲ್ಲ ವೆಲ್ವಿಷ ಇಟ್ಕೊಂಡು ನಾನು ಇದು ಆ್ಯಕ್ಚುಲಿ ಪಿಕ್ಚರ್ ಈ ಕತೆ ಬಂದು ನಾನು ದರ್ಶನ್ ಅವ್ರು ಮಾಡಬೇಕು ಅಂತ ಕತೆ ಮಾಡಿದ್ದು ಈ ಫಿಲಮ್ನ. ದರ್ಶನ್ ಅವ್ರು ಬ್ಯುಸಿ ಇದ್ದರು, ಆಮೇಲೆ ನಮ್ಮದು ಅವ್ರದ್ದು ಕಮ್ಯುನಿಕೇಷನ್ ಸ್ವಲ್ಪ ಎಲ್ಲ ಗ್ಯಾಪ್ ಆಯಿತು. ಸೊ ಅದಕ್ಕೆ ನಾನು ಮೇಡಮ್ಗೆ ಹೇಳಿದೆ, ನಿಮಿಕಾ ಅವ್ರಿಗೆ, ಈ ಪಿಕ್ಚರ್ ಮಾಡೋಣ, ಜೊತೆಯಲ್ಲಿ ಮೇನ್ ಲೀಡ್ ನೀವು ಮಾಡಿ, lady oriented, after the Kiran Bedi ಆದಮೇಲೆ ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂದೆ. ಅವ್ರು ಹೇಳಿದ್ರು, ಇಲ್ಲ ಹಂಗೆ ನಾನು ಓಕೆನಾ, ನಾನು ಲೇಡಿ ಓರಿಯೆಂಟೆಡ್ ಮಾಡ್ಬೋದಂತ. ನಿಜವಾಗ್ಲೂ ನೀವು ಮಾಡಿ ತುಂಬ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಒಳ್ಳೆ ಕಲಾವಿದೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಸಪೋರ್ಟಿವ್ ಆಗಿ ಬಾ ಇವರು ಭಾಸ್ಕರ್ ಅವರಾಗಲಿ, ಪ್ರಸನ್ನ ಮತ್ತು ವಿನೋದ್ ಕೇಣಿ, ಮೇಘ ಅವರು ಎಲ್ಲರೂ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಇದೊಂಥರ ನಡೆದಿರೋ ಇನ್ಸಿಡೆಂಟ್ಗೆ ಕಮರ್ಷಿಯಲ್ ಟಚ್ ಕೊಟ್ಟು ಮಾಡ್ತಾ ಇದ್ದಾರೆ.
ದರ್ಶನ್ ಅವ್ರಿಗೆ ಮಾಡ್ಬೇಕು ಅಂತ ಪ್ಲಾನ್ ಇತ್ತು ಅಂತ ಹೇಳಿದ್ರಿ, ಇದು ಯಾವಾಗ ಆಗಿದ್ದು, ಈ ಕತೆ ಯಾವಾಗಿದ್ದು, ಸೊ ಅವ್ರಿಗೇನಾರ ಎಕ್ಸ್ಪ್ಲೈನ್ ಮಾಡಿದ್ರಾ ಅಥವಾ ಹೆಂಗೆ ಹೀಗೆ ಇವಾಗ ಚೇಂಜ್ ಮಾಡಿದ್ದೆ ಯಾಕೆ ಅಂತ?
ದರ್ಶನ್ ಅವ್ರು ಯಾವತ್ತೂ ಕತೆ ಕೇಳಿಲ್ಲ ಸರ್ ನನ್ನ ಹತ್ರ. ಇವತ್ತವರೆಗೂ ಇಷ್ಟು ಪಿಕ್ಚರ್, ಆರು ಪಿಕ್ಚರ್ ಮಾಡಿದ್ದೀನಿ, ಅವ್ರ ಕತೆನೇ ಗೊತ್ತಿಲ್ಲ ಅವ್ರಿಗೆ, ಯಾರಿಗೂ ಕತೆ ಗೊತ್ತಿಲ್ಲ. ಆಮೇಲೆ ಅವ್ರು ಯಾವತ್ತೂ ನನ್ನ ಹತ್ರ ಕತೆನೂ ಕೇಳಲ್ಲ. ಸೊ ಆ ಒಂದು ಅಡ್ವಾಂಟೇಜ್ ತಗೊಳ್ದೆ ನಾನು ಅವ್ರು ಅವ್ರು ಆ ಒಂದು ಬೆಲೆ ಕೊಡ್ತಾರಲ್ಲ ನನಗೆ ಅಂತ ಆ ಭಯದಲ್ಲೇ ನಾನು ಸಿನಿಮಾಗಳನ್ನ ಮಾಡಿದ್ದೀನಿ. ಆ ಸಿನಿಮಾಯಿಂದ ಅವ್ರಿಗೆ ಕಮರ್ಷಿಯಲ್ ಹಿಟ್ ಸಿಕ್ಕಿದೆ, ಒಂದು ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಸಿಕ್ಕಿದೆ ಅಯ್ಯ ಪಿಕ್ಚರಿಂದ. ಸೊ ಅದಕ್ಕೆ ನನಗೆ ಸಂತೋಷ. ಅವರು ಅಷ್ಟೇ ರೆಸ್ಪೆಕ್ಟಬಲ್ ಆಗಿ ನನಗೆ ಕತೆ ಮಾತ್ರ ಯಾವತ್ತೂ ಕೇಳಿಲ್ಲ ಸರ್ ಇವತ್ತವರೆಗೂ. ಸರ್ ಶೂಟಿಂಗ್ ಯಾವಾಗ ಬರಬೇಕು, ಎಲ್ಲಿಗೆ ಬರಬೇಕು, ಏನು ಕಾಸ್ಟ್ಯೂಮ್ ಹೊಲಿಸ್ಕೋಬೇಕು, ಇಷ್ಟು ಮಾತ್ರ ಕೇಳ್ತಾ ಇದ್ದೀನಿ.
ಸರ್, ಮತ್ತೆ ಈಗ ನೀವಾಗೆ ಆ ವಿಚಾರ ತೆಗೆದಿರೋದ್ರಿಂದ ಆವಾಗೂ ಕೂಡ ಮಾತಾಡಿದ್ರಿ, ಈಗಲೂ ಕೂಡ ಅವರು ಅಂದ್ರೆ ಇಂಥದ್ದೊಂದು ಇನ್ಸಿಡೆಂಟ್ ನ ಫೇಸ್ ಮಾಡ್ತಾ ಇದಾರೆ, ಏನ್ ಹೇಳ್ತೀರಿ ಅವ್ರ ಜೊತೆ ಕೆಲಸ ಮಾಡಿರೋರಾಗಿ ದರ್ಶನ್ ಸರ್ ಬಗ್ಗೆ?
ಆ್ಯಕ್ಚುಲಿ ನಾನು ದರ್ಶನ್ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ಪರ್ಸನ್ ಇವತ್ತಿನ ದಿನ ಏನು ಎಲ್ಲರೂ ನೋಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರು ಆ ಥರ ಅಲ್ಲ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು, ತುಂಬ ಅಂದರೆ ತುಂಬ ತುಂಬ ಹಾರ್ಟ್ಲಿ ವೆರಿ ಗುಡ್ ಪರ್ಸನ್. ಅವರು ಈಗಾಗಕ್ಕೆ ಏನಕ್ಕೆ ಏನಾಯಿತು, ಇಲ್ಲ ವಿಧಿ ಆಟನ ಇವೆಲ್ಲ ಅಂತೇಳಿ ತುಂಬ ಬೇಜಾರಾಗುತ್ತೆ. ಆಮೇಲೆ ಇತ್ತೀಚೆಗೆ ಕೆಲವರೆಲ್ಲ ಅವ್ರ ಬಗ್ಗೆ ತುಂಬ ಕೆಲವರು ಇದು ಮಾಡ್ತಿದ್ದೀನಿ, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಆಯಿತು ಆಗಿದ್ದಾಗೋಗಿದೆ, ದಯವಿಟ್ಟು ನ್ಯಾಯಾಲಯದಲ್ಲಿದೆ ಕೇಸು, ಅದನ್ನು ಖಂಡಿತವಾಗ್ಲೂ ನ್ಯಾಯಾಲಯ ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಇದಾಗುತ್ತೆ. ಬಟ್ ಆದರೆ ರೆಸ್ಪೆಕ್ಟ್ ಎಲ್ರಿಗೂ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈಗ ಇನ್ಸಿಡೆಂಟ್ ಶೂಟಿಂಗ್ ನೋಡುವಾಗ ಮತ್ತೆ ಇಲ್ಲಿ ಆಫ್ the record ನೋಡುವಾಗ ಒಂದು ಡೌಟ್ ಇದೆ. ಓಂ ಪ್ರಕಾಶ್ ರಾವ್ ಅವ್ರಿಗೆ ಅಂದ್ರೆ on record off the record reel real ಅಲ್ಲಿ ಫಿಲ್ಟರ್ ಇಲ್ವಾ ಅಂತ?
ಹಾಂ
ಡೈಲಾಗ್ಗಳಿಗೆ ಅಷ್ಟು ಪದಗಳನ್ನು ಬಳಸುವಂತ ರೀತಿ ಹೇಗೆ ಅಂತ?
ಹಂಗಲ್ಲ ಸರ್, ಆ್ಯಕ್ಚುಲಿ ಏನು ಅಂತಂದರೆ ಸರ್, ಕೆಲವು ಎಮೋ
ಅಂದ್ರೆ ಅಷ್ಟೊಂದು ವಲ್ಗರ್ ಆಗಿರ್ತಕ್ಕಂಥ ಪದಗಳು ಬೇಕಾ? ಏನ್ ಏನಕ್ಕೆ ಆ ಡೈಲಾಗ್ ಆಪ್ಟ್ ಆಗುತ್ತೆ ಅಂತ?
ಹಾಂ ಬೇಕು ನನಗೆ. ಇಲ್ಲ, ನನಗೆ ಎಮೋಷನ್ ಬೇಕೇ ಬೇಕು ಸರ್. ನಾನು ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಆಗೋಲ್ಲ. ನನ್ನ ಸ್ಟೈಲೇ ಹಂಗೆ, ನಾನು ಮಾತಾಡೋದೇ ಹಾಗೆ, ನಾನು ಇರೋದೇ ಹೇಗೆ. ನಾನು ಯಾರೋ ನೋಡ್ತಾ ಇದ್ದಾರೆ, ಯಾರೋ ಇದು ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಅರ್ಥ ಆಗುತ್ತೆ, ಇದಾಗುತ್ತೆ. ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡ್ದವನಲ್ಲ. ನನ್ನ ಬಗ್ಗೆ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಏನು ಬೇಕಾದ್ರೂ ಬರೀಲಿ, ಏನು ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ಸರ್. ನಾನು ಹೀಗೆ ಇರೋದು, ಅದು ಹಂಗೆ ಮಾತಾಡಬೇಕು. ಆ ಎಮೋಷನ್ ಇದ್ರೇ ಇವ್ರಿಗೆಲ್ಲ ಪವರ್ ಬರೋದು. ಇಲ್ಲಾಂದರೆ ಏನು ಮಾಡ್ತವೆ ಮುಂಡೆವು, ಬರ್ತವೆ ಡೈಲಾಗ್ ಹೇಳ್ತವೆ, ಆ ಇಷ್ಟ ಅಂತವೆ, ಹೇಳಲ್ಲ. ಹಿಂಗಲ್ಲಪ್ಪ ಲೇ ಹಿಂಗೆ ಹೇಳ್ರೋ ಅಂತ ಹೇಳಿದ್ರೇ ಅದು ಬರೋದು ಸರ್. ಇದು ನನ್ನ ಥಿಯರಿ ಸರ್. ನಾನೊಬ್ಬ ಕಮರ್ಷಿಯಲ್ ಥಿಯರಿ ಡೈರೆಕ್ಟ್ರು. ನನಗೆ ಹಿಂಗೆ ಮಾಡಬೇಕು ಅಂತಲೇ ಆಸೆ ಸರ್. ಅದರಿಂದ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ಸರ್. ಯಾರಿಗಾನ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ.
ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಕೂಡ ಆಯ್ತು ಫಿನಿಕ್ಸ್ ಅಲ್ಲಿ. ಅಂದ್ರೆ ಫೈಟ್ ಮಾಡುವಾಗ ಏನೋ ಒಂದ್ ಸ್ವಲ್ಪ ಅಲ್ಲಿಗೆ ಬೆಂಕಿ ತಗ್ಲಿನೋ ಏಟಾಗಿನೋ ಒಂದು ಇನ್ಸಿಡೆಂಟ್ ಹೊರಗೆ ಬಂದಿತ್ತಲ್ಲ, ಏನ್ ಸರ್ ಅದು ಪ್ರಿಕಾಷನ್ಸ್ ತಗೊಂಡಿರ್ಲಿಲ್ವಾ, ಹೇಗೆ ಏನಾಗಿತ್ತು ಅದು ಅಂತ?
ಹಾಂ ಸರ್, ಪ್ರಿಕಾಷನ್ ತಗೊಳ್ಳೋದಂತಲ್ಲ ಸರ್, ಆ್ಯಕ್ಚುಲಿ ಬೆಂಕಿ ಪಕ್ಕದಲ್ಲಿ ನಾನೇ ನಿಂತಿರ್ತೀನಿ. ಆ್ಯಕ್ಚುಲಿ ಯಾವುದೇ ಕಲಾವಿದ ಆಗಲಿ, ನಾನು ಇವ್ರಿಗೂ ಅಷ್ಟೇ, ಬೆಂಕಿ ಹಚ್ಚಕ್ಕಿಂತ ಮುಂಚೆ ನಾನು ಕೈ ಹಿಡ್ಕೊಂಡಿದ್ದೆ ನಾನು, ನೀವು ಅದನ್ನೆಲ್ಲ ನೋಡಿರ್ಬೋದು.
ಹೌದು.
ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ, ಯಾವುದೇ ಕಲಾವಿದನಿಗೂ, ಮೇನ್ ಟೆಕ್ನಿಷಿಯನ್ಗೂ ಅಷ್ಟೇ. ಬೆಂಕಿ ಹಚ್ಚಬೇಕಾದ್ರೆ ಎಲ್ಲ ತಗೋತೀವಿ. ಬೆಂಕಿ ಹಚ್ಚಿದೆ, ಅದು ಬಂತು, ಚೆನ್ನಾಗಿ ಬಂತು, ಶಾರ್ಟ್ ಚೆನ್ನಾಗಿ ಬಂದಿದೆ, ಚೆನ್ನಾಗಿದ್ದಾರೆ, ಇಲ್ಲೇ ಇದ್ದಾರಲ್ಲ, ಗಡ್ಗಂಬ ನಿಂತ ನಿಂತ ಕೂತವ್ರೆ, ಏನೂ ಆಗಿಲ್ಲ ಸರ್. ಯಾರೋ ಸ್ವಲ್ಪ ಕಿಡಿಗೇಡಿಗಳು ಅನ್ಕೋತಾರೆ ಸರ್, ಇದು ತಪ್ಪು ನಡೀತು ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ ಸರ್.
ಫೈನಲ್ ಫಿನಿಕ್ಸ್ ಅಂದ್ರೆ ಏನು, ಯಾವಾಗ ಬರುತ್ತೆ ಅನ್ನೋದು ಇನ್ನೇನಾರು ಇದೆಯಾ?
ಸರ್ ಈ ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ತಾ ಇಲ್ಲ. ಸೊ ಜನ್ವರಿ ಹತ್ತನೇ ತಾರೀಕು ಪಕ್ಕ ಬರ್ತೀವಿ ಸರ್.
ಏನ್ ಸರ್ ಫಿನಿಕ್ಸ್ ಅಂದ್ರೆ ನಿಮ್ ಪ್ರಕಾರ, ಸಿನಿಮಾ ಪ್ರಕಾರ ಬೇರೆ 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 ಅರ್ಥ ಕೊಡುತ್ತೆ ಹಾಗೆ.
ಹಾಂ ಸರ್, ಫಿನಿಕ್ಸ್ ಅನ್ನೋದು ಮರು ಹುಟ್ಟು ಅಂತ. ಸೊ ಆ್ಯಕ್ಚುಲಿ ಅದು ನನ್ನ ಜೀವನದಲ್ಲಿ ನನಗೂ ಅದು ಅನ್ವಯಿಸುತ್ತೆ. ಆ್ಯಕ್ಚುಲಿ ನಾನು ಹಿಂದೆ ಒಂದು ಒಂದು ಟೆನ್ ಇಯರ್ಸಿಂದ ಒಂದು ಎರಡು ಪಿಕ್ಚರ್ ಫ್ಲಾಪ್ ಪಿಕ್ಚರ್ ಮಾಡಿದ್ದೀನಿ ಡೈರೆಕ್ಷನ್ನು. ಸೊ ಅದಾದಮೇಲೆ ನಾನು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಈಗ ಇತ್ತೀಚೆಗೆ ತ್ರಿಶೂಲಂ ರೆಡಿ ಇದೆ ಫಿಲಮು, ಅದು ರೆಡಿ ಇದೆ, ಕಾಪಿ ಪಿಕ್ಚರ್ ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಫಿನಿಕ್ಸ್ ಮಾಡಬೇಕು ಅಂತ ಹೊರಟಾಗ ನಾನು ಎಲ್ಲರ ಹತ್ರ ಮಾತಾಡಿ, ಇದು ಅಪ್ಕಮಿಂಗ್ ಆರ್ಟಿಸ್ಟ್ಗಳಿದ್ದರೆ ಚೆನ್ನಾಗಿರುತ್ತೆ, ಎಲ್ಲರೂ ಆಗ ಬೆಳಕಿಗೆ ಬರ್ತಾ ಇರೋರು ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಫಸ್ಟು ನಿಮಿಕಾ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿದೆ. ನೀವು ಮಾಡಿ, ನೀವು ಕನ್ನಡಕ್ಕೆ ನಿಜವಾಗ್ಲೂ ಒಳ್ಳೆ ಸಪೋರ್ಟಿಂಗ್ ಈ ಕ್ಯಾರೆಕ್ಟ್ರ್ ಮಾಡಿದ್ರೆ ನೀವು ದೊಡ್ಡ ಹೀರೋಯಿನ್ ಆಗ್ತೀರಾ ಮಾಡಿ ಅಂತಾರೆ. ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಿದ್ದಾರೆ, ನನಗೆ ಖುಷಿ. ಭಾಸ್ಕರ್ ಅವರು ಅಷ್ಟೇ, ತುಂಬ ಒಳ್ಳೆ ಪಾತ್ರ, ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟ್ರು. ಮತ್ತು ಮಿಕ್ಕವ್ರಿಗೆಲ್ಲರೂ ಅಷ್ಟೇ, ವಿನೋದ್ ಕೇಣಿಯವರಾಗಿರ್ಬೋದು, ಎಲ್ಲರೂ. ಪ್ರಸನ್ನ ತುಂಬ ಫಾರ್ ಒಂದು ಮೈನ್ ವಿಲನ್ ಕ್ಯಾರೆಕ್ಟ್ರ್ ಮಾಡ್ತಿದ್ದಾರೆ. ಆಮೇಲೆ ಲೇಡಿಯಾಗಿ ಮೇಘ ಅವರು ಅಷ್ಟೇ ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರ ಹತ್ರ ಕೆಲಸ ತಗೋಬೇಕಾಗಿರೋದು ನಮ್ಮ ಕರ್ತವ್ಯನೇ. ಸೊ ಆ ಸಮಯದಲ್ಲಿ ನಮ್ಮ ನಮಗೆ ನಮ್ಮ ಸ್ಟೈಲ್ ಆಫ್ ನರೇಷನ್ಗೆ ಡ್ಯೂಟಿ ಮುಖಾಂತರ ಹೆಂಗೆ ಬೇಕೋ ಹಂಗೆ ಕೆಲಸ ತಗೋತಾ ಇದ್ದೀವಿ ಸರ್.
ಇದೇನು ಮಹಿಳಾ ಪ್ರಧಾನ ಸಿನಿಮಾನ ಅಥವಾ ಹೇಗೆ?
ಹೌದು ಸರ್, ಹೌದು, ಮಹಿಳಾ ಪ್ರಧಾನ ಚಿತ್ರ, ಲೇಡಿ ಓರಿಯೆಂಟೆಡ್ ಸ್ಕ್ರಿಪ್ಟ್ ಸರ್ ಇದು.
ಫಿಮೇಲ್ ಸೆಂಟ್ರಿಕ್.
ಹೀರೋನು ಇವರೇ, ಹೀರೋಯಿನ್ನು ಇವರೇ.
ಇಷ್ಟು ಚೆನ್ನಾಗಿರೋ ನಿಮಿಕ ಅವ್ರು ನಿಂಗ್ ಮಾಡಿಟ್ಟಿದ್ರಲ್ಲ.
ಹೌದು ಸರ್, ಅದೇ
ಅವರೇ ಬೇಜಾರು ಮಾಡ್ಕೊಂಡ್ರು ಸರ್, ನಾನು ಪ್ರೆಸ್ ಮೀಟಿಗೆ ಬರಲ್ಲ ಅಂತ. ಅದಕ್ಕೆ
ಇಲ್ಲ ಇಲ್ಲ, ನಾನು ಅವ್ರಿಗೆ ಹೇಳ್ದೆ
ನಾನು ಆಕ್ಚುಲಿ ಬರೋಕ್ಕಿಂತ ಮುಂಚೆ ಸರ್ಗೆ ಫೋನ್ ಮಾಡಿ ಹೇಳಿದೆ, ಸರ್ ಈ ಅವತಾರದಲ್ಲಿ ಬರಲಾ ಅಂತ. ಇಲ್ಲ ಇಲ್ಲ ಮೇಡಮ್ ನೀವು ಬನ್ನಿ ಅಂತ ಹೇಳಿದ್ರು.
ಹಾಗೆ ಪಿಕ್ಚರ್ ಅವತಾರನೇ ಹಿಂಗೆ, ಇದನ್ನೇ ನಾವು ಜನಗಳಿಗೆ ತೋರಿಸಲಿಲ್ಲ ಅಂತಂದ್ರೆ ಇನ್ನೇನಾಗುತ್ತೆ ಹೇಳಿ. ಸೊ ಅದಕ್ಕೋಸ್ಕರ ಸರ್.
ಮೇಡಮ್ ಸರ್ ನೀವು ಸ್ವಲ್ಪ ಸರ್ ನೀವು ಸ್ವಲ್ಪ ಈ
ಎಸ್ ಎಸ್
ಹಾಂ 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 yes sir yes sir yes sir ಅಮ್ಮ ಬಾ.
ಕಡೆ ಶಿಫ್ಟ್ ಆಗಿ ಆಡಿಯೋ ಮತ್ತೆ ಎಲ್ಲ ಚೇಂಜ್ ಮಾಡೋದು.
Sure sir.
ನಮಸ್ತೆ.
ಹೇಳಿ ನಿಮಗೆ ಅವ್ರೆ, ಅದೇ ಫೀಮೇಲ್ ಸೆಂಟ್ರಿಕ್ ಸಿನಿಮಾ ಅಂತ ಹೇಳಿದ್ರು. ಸೊ ಸ್ಪೆಷಲಿ ಓಂ ಪ್ರಕಾಶ್ ಅವರ ಜೊತೆ ಕೆಲಸ ಮಾಡೋದಂಥದ್ದು, ನಿಮ್ಮ ಪಾತ್ರದ ಬಗ್ಗೆ.
ಎಸ್, ಫಸ್ಟ್ ಆಫ್ ಆಲ್ ನನಗೆ ಓಮ್ ಸರ್ ಜೊತೆ ಆ, ಆ, ಅವಕಾಶ ಸಿಕ್ಕಿದ್ದು, specially women oriented subject. Thank you so much sir, thank you for this. ನಾನು ತ್ರಿಶೂಲಮಲ್ಲಿ ಇದಕ್ಕಿಂತ ಮುಂಚೆ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಅದೊಂದು ಒಂದಿಷ್ಟು ವರ್ಷ ಆಯಿತು ನಾವು ಶೂಟಿಂಗ್ ಮುಗಿಸಿ. ಬಟ್ ಅಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಕೆಲಸ ಮಾಡಿದಾಗ ನನಗೆ ಅಷ್ಟು ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ಸೊ ನಾನು ಏನು ಇವತ್ತು ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದ್ರು ಸರಿಂದನೇ ಕಲ್ತಿರೋದು. ಯಾಕೆಂದರೆ my journey I started from there. ಅದಾದಮೇಲೆ ಇವಾಗ ಸರ್ ನನಗೆ ಇನ್ನೊಂದು ಮೂವಿಯಲ್ಲಿ ಕೂಡ ಅವಕಾಶ ಕೊಡ್ತಾ ಇದ್ದಾರೆ, ಗೆರಿಲ್ಲಾ ವಾರ್ ಅಂತ ಮೂವಿ. ಇನ್ನೇನು ಏನೋ ಅವ್ರದ್ದು fiftieth directorial, so I am really excited about it. ಇನ್ನು ಫೀನಿಕ್ಸ್ ಬಗ್ಗೆ ಹೇಳೋದಂದ್ರೆ, ಸರ್ ನನಗೆ ಬಂದು ಈ ಮೂವಿ ನರೇಟ್ ಮಾಡಿದಾಗ ನಾನೇ ಸ್ವಲ್ಪ ಕೇಳಿದೆ, sir I you sure you know ಕೆಲಸದವಳ ಪಾತ್ರ ಅದು, ಯಾಕೆಂದರೆ ನಾನು ಇಲ್ಲಿ ತನಕ ಮಾಡಿರೋ ಪಾತ್ರ ಎಲ್ಲ ಎನ್ ಆರ್ ಐ ಕ್ಯಾರೆಕ್ಟರ್ ಅಥವಾ ಗ್ಲಾಮರ್ ಕ್ಯಾರೆಕ್ಟರ್. ನನ್ನ ಸಾಂಗ್ ಇರಲಿ ಶೇಕ್ it Pushpavati, ಅದರಲ್ಲೂ ಆಲ್ಮೋಸ್ಟ್ ಗ್ಲಾಮರಸ್ ಆಗಿರೋ ರೋಲ್ಸೇ ಇರೋದು. ನಾನು ಜನರಲ್ ಆಗಿ ನಿಮ್ಮ ಮುಂದೆ ಬಂದಾಗ ಕೂಡ ನಾನು ಗ್ಲಾಮರಸ್ ಆಗಿ ಡ್ರೆಸ್ ಮಾಡ್ಕೊಂಡು ಬರ್ತೀನಿ. ಸೊ ನಾನೇ ಅನ್ಕೊಂಡೆ ಇದು ಆಗುತ್ತಾ ಅಂತ. ಸರ್ ಹೇಳಿದ್ರು, ಇಲ್ಲ madam, you will be able to do it, ನಾನು ಹೇಳ್ತೀನಿ ನಿಮಗೆ, ನೀವು ಮಾಡ್ತೀರ ಅದನ್ನು ಅಂತ. ಸೊ ಆ confidence, thank you sir that you had that in me. But yes, I am really happy ನನಗೆ ಇದೊಂದು ಆಪರ್ಚುನಿಟಿ ಸಿಕ್ಕಿದೆ. ಇನ್ನು ನೋಡಬೇಕು ಹೇಗಾಗುತ್ತೆ ಅಂತ.
ಫೀಮೇಲ್ ಸೆಂಟ್ರಿಕ್ ಸಿನಿಮಾ ಅಂತ ಹೇಳಿದ್ರು, ನಿಮ್ಗೇನು ಚಾಲೆಂಜ್ ಇದೆ? ಸೊ ಏನ್ ಎಲ್ಲಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ರು
ಸೊ ನಾನು ಹೇಳಿದ ಹಾಗೆ ಇದರಲ್ಲಿ ನಾನು ರೆಗ್ಯುಲರ್ ಪ್ಯಾಟರ್ನ್ ಇರೋ ಮೂವೀಸ್ ಥರ ನನಗೆ ಇಲ್ಲಿ ಆಪರ್ಚುನಿಟಿ ಸಿಕ್ಕಿಲ್ಲ. ಇದರಲ್ಲಿ ನಾನು ಎರಡು ಬೇರೆ ಬೇರೆ ಶೇಡ್ಸಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಶೇಡ್ ನಾನು ಮನೆ ಕೆಲ್ಸದೊಳ ಒಂದು ಪಾತ್ರ, ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಒಂದು ಬೇರೆ ಥರ ಯುನೋ ಕ್ಯಾರೆಕ್ಟರ್ ಇದೆ. ಅದು ಮೇ ಬಿ ಮೂವಿ ರಿಲೀಸ್ ಆಗೋ ಟೈಮಲ್ಲಿ we will discuss more about it. But ಈ ಕೆಲಸದವಳ ಪಾತ್ರ ಮಾಡೋದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಅಂದರೆ ಡಿಫ್ರೆಂಟ್ ಆಗಿತ್ತು. ಪ್ರತಿಯೊಂದು ಮೂವಿ ಒಂದೇ ಥರ ಮಾಡಿದರೆ ನಮಗೂ ಕಲೀಲಿಕ್ಕೆ ಏನೂ ಸಿಗೋದಿಲ್ಲ. ಪ್ರತಿ ಮೂವಿಯಲ್ಲಿ ನಮಗೆ ಬೇರೆ ಬೇರೆ ಥರದ ಪಾತ್ರ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಸಿಕ್ಕಿದಾಗನೇ ನಮ್ಮ ಒಳಗಡೆ ಇರೋ ಆ್ಯಕ್ಟರ್ ಹೊರಗಡೆ ಬರೋದು. ಸೊ I think Phoenix ಮೂವಿದು ಈ ಪಾತ್ರ ಸ್ಪೆಷಲಿ ನನಗೆ ಒಂದು ಏನು ನನ್ನ ಆ್ಯಕ್ಟ್ ನನ್ನ ಒಳಗಡೆ ಇರೋ ಆ್ಯಕ್ಟರನ್ನು ಒಂದು ಎಕ್ಸ್ಪ್ಲೋರ್ ಮಾಡೋ ಆಪರ್ಚುನಿಟಿ ತಂದುಕೊಟ್ಟಿದೆ.
ಹೇಳಿ? ಅದೇ ನಿಮ್ ಸಾಂಗ್ ನೆನ್ಸ್ಕೊಳ್ತಾ ಇದ್ರಿ. ಸೊ ಆಗ್ಲೇ ಇನ್ಸಿಡೆಂಟ್ ಬಗ್ಗೆನೂ ಒಂದಿಷ್ಟು ನಿಮ್ಮ ಒಪಿನಿಯನ್. ದರ್ಶನ್ ಸರ್ ಜೊತೆ ಕೆಲಸ ಮಾಡಿದ್ರಿ, ಹೇಗೆ?
ಡೆಫಿನೆಟ್ಲಿ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಸರ್ ಜೊತೆ ಕೆಲಸ ಮಾಡಿರೋದು. ಆ್ಯಂಡ್ ಸರ್ ಹೇಳಿದ ಹಾಗೆ ಟಿ ವಿಯಲ್ಲಿ ಹೇಗೆ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಆ್ಯಂಡ್ you know sir ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವೇ ನಾನು ಯಾಕಂದರೆ ಅವ್ರ ಜೊತೆ ತುಂಬ ಹತ್ರದಿಂದ ಕೆಲಸ ಮಾಡಿದ್ದೀನಿ. ಆ ಸಾಂಗ್ ಟೈಮಲ್ಲೂ ನನ್ನ ಹತ್ರ ಕೇಳಿದ್ದು ಇಷ್ಟೇ ಇಷ್ಟ ಅವರು ಪ್ರತಿದಿನ ಸೆಟ್ಟಲ್ಲಿ ಹೋದಾಗ ಅಮ್ಮ ತಿಂಡಿ ತಿಂದೆ, ಅಮ್ಮ ಊಟ ಮಾಡಿದ್ದೆ ಅಂತ. So I really have lot of respect for him. And ಇದು ಡೆಫಿನೆಟ್ಲಿ ಸರ್ ಹೇಳಿದ ಹಾಗೆ ಇದೊಂದು ವಿಧಿ ಆಟ. ಇದರಲ್ಲಿ ನಾವು ಕಮೆಂಟ್ ಮಾಡೋ ಥರ ಏನಿಲ್ಲ. ನ್ಯಾಯಾಲಯ ಏನಿದ್ರು ಅವ್ರ ತೀರ್ಪು ಇನ್ನು final. But yes, very sad ಇಂಥ ಒಂದು ಇನ್ಸಿಡೆಂಟ್ ನಡೆದೋಯ್ತು. ತುಂಬ ಒಂದು bad incident, extremely sad.
Okay, thank you.
Thank you.
ಬನ್ನಿ ಬಸ್. ಅಮ್ಮ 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 ಬಮ್ಮ ಬಮ್ಮ.
Yes yes.
ನಮಸ್ಕಾರ ಎಲ್ರಿಗೂ.
ಯಾವ ಬಂದ್ರಿ?
Sir ಹೇಳಿ.
ಇಲ್ಲ, ನಾನು ತ್ರಿಶೂಲಂ ಸಿನಿಮಾ ಮಾಡ್ತಾ ಇದ್ದೆ ಎರಡು ವರ್ಷದ ಹಿಂದೆ. ದೊಡ್ಡಬಳ್ಳಾಪುರದಲ್ಲಿ ಇದೇ ಥರ ಸಂಜೆ ಟೈಮ್ ಮರದ ಕೆಳಗಡೆ ಕೂತಿದ್ದೆ. ಡೈರೆಕ್ಟರ್ ಹೇಳಿದ್ರು, ಬನ್ನಿ ಇಲ್ಲಿ ನೀವು ನೆಕ್ಸ್ಟ್ ಸಿನಿಮಾದಲ್ಲಿ ಒಂದು ಪೊಲೀಸ್ ಪಾತ್ರ ಮಾಡ್ತಾ ಇದ್ದೀರಾ, ತುಂಬ ಪ್ರಾಮುಖ್ಯವಾದ ಪಾತ್ರ ಅಂತ ಅಂದರು. ನಾನು ನಿಜನಾ ಸರ್ ಅಂತ ಕೇಳಿದೆ. ಇಲ್ಲ, ನಿಮ್ಗೆ ಆ ಪಾತ್ರ ಸೂಟ್ ಆಗುತ್ತೆ ನಿಜ, ಇವ್ರದೇ ಭಾಷೆ ನಿಮಗೆ ಗೊತ್ತಲ್ಲ, ಈಗ ನೋಡಿದ್ರಲ್ಲ ಅದೇ ಭಾಷೆಯಲ್ಲಿ ಹೇಳಿದ್ರು, ನಿಜ ರೀ ನಮ್ಮ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಾ ಅಂತ. ನನಗೆ ತುಂಬ ಅತ್ಯುತ್ತಮವಾದ ಪಾತ್ರ ಕೊಟ್ಟಿದ್ದಾರೆ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಹದಿನೈದು ವರ್ಷ ಆಯಿತು. ಇದು ನೂರನೇ ಸಿನಿಮಾ ಮಾಡ್ತಾ ಇದ್ದೀನಿ. ನೂರನೇ ಸಿನಿಮಾದಲ್ಲಿ ಒಂದು ಪ್ರಾಮುಖ್ಯತೆವಾದ ರೋಲ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿ ಓಂ ಪ್ರಕಾಶ್ ಸರ್ಗೆ.
ರಿಯಾಲಿಟಿ ಹೇಳುವಂಥ ಇನ್ಸಿಡೆಂಟ್ಸ್ ಇರುತ್ತೆ ಓಂಪ್ರಕಾಶ್ ರಾವ್ ಅವರ ಸಿನಿಮಾ ಅಂದರೆ.
ಹಂಡ್ರೆಡ್ ಪರ್ಸೆಂಟ್ ರಿಯಾಲಿಟಿ, ರಿಯಾಲಿಟಿಯಾಗೆ.
ಈಗ ಡಿಪಾರ್ಟ್ಮೆಂಟ್ ವಿಚಾರವಾಗಿ ನೀವು ಹೇಗೆ ಪ್ಲೇ ಮಾಡ್ತಿರೋದು?
ಹೌದು ಹೌದು, ಒಂದು ಖಡಕ್ ಒಂದು ಖಡಕ್ ಪೊಲೀಸ್ ಆಫೀಸರ್ ರೋಲ್ ಮಾಡಿಸ್ತಾ ಇದ್ದಾರೆ. ತುಂಬ ಖುಷಿ ಇದೆ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ. ನಾವು ತುಂಬ ಅದೃಷ್ಟ ಮಾಡಿರ್ಬೇಕು. ಇದರಲ್ಲಿ ಇವ್ರ ಕೈ ಕೆಳಗಡೆ ಬಂದಿರೋ ನಟರುಗಳೆಲ್ಲ ದೊಡ್ಡ ಸ್ಟಾರ್ಗಳಾಗಿದ್ದಾರೆ. ನಾವು ಅಟ್ಲೀಸ್ಟ್ ಅವ್ರ ದಾರಿಯಲ್ಲಾರು ನಡೆಯುವಂಥ ಸೌಭಾಗ್ಯ ನಮಗೆ ಸಿಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
Okay sir.
Prasanna ಬನ್ನಿ ಅಣ್ಣ, ಹಿಂದೆ ಬನ್ನಿ.
ಪ್ರಸನ್ನ
ಬಾ ಇಲ್ಲಿ ಬಾ. ಅಪ್ಪ ಅಪ್ಪ ಮಂಗಳೂರವರು ಜಾಗ ಕೊಟ್ರು.
ಎಸ್, ಎಲ್ಲರಿಗೂ ನಮಸ್ಕಾರ.
ಹೇಳಿ ಸರ್, ಹೇಳಿ ಸರ್.
ಮೊದಲನಾಗಿ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬ thank you. ನಿಮಗೆ ಗೊತ್ತಿರುವ ಹಾಗೆ ಓಂ ಪ್ರಕಾಶ್ ರಾವ್ ಸರ್ ಅವ್ರದ್ದು ನಲವತ್ತೊಂಬತ್ತನೇ ಚಿತ್ರ ಫೀನಿಕ್ಸು. ನಾನು ಇಂಡಸ್ಟ್ರಿಗೆ ಬಂದು ಒಂಬತ್ತು ಹತ್ತು ವರ್ಷ ಆಯಿತು. ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಬಂದೆ. ಆಮೇಲೆ ಸೀರಿಯಲ್ ಮಾಡಿ ಮಾ ಒಂದಷ್ಟು ಸೀರಿಯಲ್ಗಳು ಮಾಡಿದೆ. ಮತ್ತು ಶಿವರಾಜ್ ಕುಮಾರ್ ಸರ್ ಜೊತೆ ಬ್ಯಾಕ್ ಟು ಬ್ಯಾಕ್ ನಾಲ್ಕೈದು ಚಿತ್ರಗಳು ಮಾಡಿದೆ. ಪುನೀತ್ ರಾಜ್ಕುಮಾರ್ ಸರ್ ಜೊತೆನೂ ಅವರ ಕಡೆ ಚಿತ್ರ ಜೇಮ್ಸ್ ಒಂದು ಮೇಜರ್ ವಿಲನ್ ಆಗಿ ಮಾಡಿದೆ. ಎಷ್ಟೇ ಫಿಲಮ್ಗಳು ಮಾಡಿದ್ರು ಕೂಡ ಪ್ರತಿಯೊಬ್ಬ ಕಲಾವಿದನಿಗೂ ಓಂ ಪ್ರಕಾಶ್ ರಾವ್ ಸರ್ ಜೊತೆ ಕೆಲಸ ಮಾಡಬೇಕು ಅಂತೇಳಿ ಆಸೆ ಇರ್ತದೆ. ಅದೇ ರೀತಿ ನನಗೂ ಆಸೆ ಇತ್ತು. ಆ ಆಸೆ ಈ ಫೀನಿಕ್ಸ್ ಚಿತ್ರದಿಂದ ನೆರವೇರಿತು. ಅದಕ್ಕೆ thank you so much sir. ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ. ನಾವೆಲ್ಲರೂ ಅವ್ರದ್ದು ದೊಡ್ಡ ಫ್ಯಾನು. ಶಿವಣ್ಣ ಅವ್ರದ್ದು ಸಿಂಹದ ಮರಿ ಆಗಿರ್ಬೋದು, ಕಲಾಸಿಪಾಳ್ಯ ದರ್ಶನ್ ಸರ್ದು, ಹುಚ್ಚ ಸುದೀಪ್ ಸರ್ದು, ಹಾಗೆ ಭಾಸ್ಕರ್ ಸರ್ ಹೇಳಿದಾಗೆ ಇವ್ರ ಗರಡಿಯಲ್ಲಿ ಬಂದಂಥವ್ರು ಎಲ್ಲ ತುಂಬ ದೊಡ್ಡ ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ನಮಗೂ ಅವರ ಅವ್ರದ್ದೇ ಹಾದಿಯಲ್ಲಿ ನಡಿಬೇಕು ಅಂತ ಇದೆ. ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
Okay sir.
Thank you.
ಇನ್ನೇನು ಇನ್ನೇನು.
ಸೊ ಎಲ್ರಿಗೂ ನಮಸ್ಕಾರ, thanks for coming. And Phoenix ಬಗ್ಗೆ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ನಾವೆಲ್ಲ ಅಪ್ಕಮಿಂಗ್ ಆರ್ಟಿಸ್ಟ್ ಅಂತ ಹೇಳಿರಲ್ಲ ಸರ್, ಆ್ಯಕ್ಚುಲಿ ಕರೆಕ್ಟು. ಬಟ್ ಅವರಿಂದ ಇವತ್ತು ಒಂದು ಕಲ್ಲು ಶಿಲೆ ಮಾಡಕ್ಕೆ ಕೊಟ್ಟಿದ್ದಾರೆ. ಸೊ ಫೀಲಿಂಗ್ ವೆಲ್ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಿವಿಕಾ ಸಖತ್ತಾಗಿ ಮಾಡ್ತಿದ್ದಾರೆ. ನಮ್ಮ Prasanna, Bhaskar sir, thank you, thanks for giving an opportunity sir. So ಇವ್ರ ಜೊತೆ ಕೆಲಸ ಮಾಡಿದೆ ಒಂದು ಖುಷಿ. ಆ್ಯಂಡ್ ಅವ್ರ ಬೈಗುಳ ಅಂತ ಹೇಳಿದ್ರೆ ಅದು ಬೈಗುಳ ಅಲ್ಲ, ಒಂಥರ ಸುಪ್ರಭಾತ ನಮಗೆ. ಅದಿದ್ರೇನೆ ಮಜಾ, ಇಲ್ಲ ಅಂತಂದ್ರೆ ಸೆಟ್ ಎಲ್ಲ ಸೈಲೆಂಟ್ ಆಗಿರುತ್ತೆ. So they are bless sir.
ನೀವು ಅಂದ್ರೆ ಪೊಲೀಸರು ನಿಮ್ಮನ್ನ ಮೋಸ್ಟ್ಲಿ ಆರೋಪಿ ರೀತಿ ಕರ್ಕೊಂಡು ಬರೋಂಥ ಸೀನ್ ನೋಡಿದ್ವಿ. ಸೊ ಏನ್ ಸರ್, ಏನ್ ಪ್ಲೇ ಮಾಡಿದ್ರಿ? ಹೇಗೆ ನೆಗೆಟಿವಾ?
ಅಷ್ಟು ಅಷ್ಟು ಭಯಂಕರ ನೆಗೆಟಿವ್ ಮಾಡ್ಸಿದ್ದಾರೆ ಸರ್.
ಭಯಂಕರ ಅಂದ್ರೆ ರಿಯಲಿಸ್ಟ್ ರಿಯಲ್ ಸ್ಟೋರಿ ಅಂತ ಹೇಳಿದ್ರು.
ಹೌದೌದು ಹೌದು ಸರ್, ಹೌದು.
ಸೊ ಎಲ್ಲಿ ಕನೆಕ್ಟ್ ಆಗುತ್ತೆ ನಿಮ್ ಪಾತ್ರ?
ಸೊ ಕನೆಕ್ಟ್ ಅನ್ನೋದಕ್ಕಿಂತ ಸರ್ ಅದೊಂದು ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಯಾರ. ಸೊ ಅದಕ್ಕೆ ಅಂಡರ್ ಪ್ಲೇ ಮಾಡಲೇಬೇಕು. ಸೊ ಅದು ನನ್ನ ಕೈಲಿ ಮಾಡಿಸ್ಕೊಂಡಿರ.
ಆಕ್ಚುಲಿ ಹೀರೋ ಪಾತ್ರ ಸರ್, ಸಿನಿಮಾದಲ್ಲಿ ಹೀರೋ ಪಾತ್ರ, ಸಿನಿಮಾದವರೇ ಇದೆ ಫಿಲ್ಮಲ್ಲಿ ಆ್ಯಕ್ಚುಲಿ.
ಹೌದು,
ಪ್ರಸನ್ನ ಅವ್ರಿಗಿಂತ ನೆಗೆಟಿವ್.
ಅಷ್ಟಾಗಲ್ಲ ಸರ್, ಅವ್ರು ಭಯಂಕರವಾಗಿದ್ದಾರೆ. ಅವ್ರು ಅವ್ರು ನಮ್ಮ ಮಾವನ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಸೊ ನಾನು ಹೆಂಡತಿ ಕ್ಯಾರೆಕ್ಟರ್ ಬಂದಿಲ್ಲ. So yes,
ಹೌದಾ ಸರ್?
ಮೇಘ ಮಾತಾಡ ಬಾ ಮಗನೇ, ಒಂದೆರಡು ಮಾತಾಡು.
Talk something, it's okay.
ನೀವು ಶೂಟ್ ಮಾಡ್ಬೇಕಂದ್ರಲ್ಲ, ಅದಕ್ಕೆ ಮುಗಿಸ್ಬಿಡೋಣ ಅಂತ ಅಲ್ವಾ ಸರ್?
ಹಾಂ, ಮಾತಾಡಲ್ವಾ? ಅಯ್ಯೋ, ನಿನ್ಗೆ ಬರ್ಬಾರ್ದು ಬಂದು ಸಾಬಿತ್ಕೊಂಡೋಗ ಹೋಗು.
ನಿಮ್ಗಿಂತ ಮಾತಾಡ್ಬೇಕು.
ಇಲ್ವೇ ಮುಡಿಯದೆ ಪಾಪ ಅವರಲ್ಲಿ ಸರ್. ಈ ಸಿನಿಮಾ
ಏನ್ ಕಟ್ಟಾಗಿಲ್ಲ ತೋಳಿ ಸರ್, ರೆಕಾರ್ಡ್ ಆಗಿದೆ. ಅಲ್ಲ, ಅವ್ರು ಅಲ್ಲೇ ಆಕ್ಟಿಂಗ್ ಮಾಡ್ತಾರೆ.
ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಸರ್, ಇಲ್ಲ ಸರ್, ನೀವೇನು ಬೇಕಾದ್ರೂ ಮಾಡಿ ಸರ್. ಅದು ನಾನು ನಿಮ್ಮ ಮುಂದೆ ಮತ್ತು ಪಬ್ಲಿಕ್ ಮುಂದೆ ಮಾತ್ರ ಯಾವುದೇ ಕಾರಣಕ್ಕೂ ಈ ನಾಟಕ ಆಡೋದು ಅವೆಲ್ಲ ಮಾಡಲ್ಲ ಸರ್ ನಾನು ಲೈಫಲ್ಲಿ. ಹಂಗೆ ಹಾಕಿ ಸರ್, ಅದನ್ನೇ ಹಂಗೆ ಹಾಕಿ ಸರ್. ನೀವೆಲ್ಲ ಬಂದಿದ್ದೀರಾ, ತುಂಬ thanks. ನಿಜವಾಗ್ಲೂ ನಾನು ನಿಮ್ಮ ಈ ಸಿನಿಮಾದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ದಿನ ಆದಮೇಲೆ ನಿಮ್ಗಳ ಜೊತೆ ಮಾತಾಡ್ತಾ ಇದ್ದೀನಿ. ಈ ಸಿನಿಮಾ ತುಂಬ ಒಳ್ಳೆ ಸಿನಿಮಾ ಆಗುತ್ತೆ ಅಂತ ತುಂಬ. ಆಮೇಲೆ ಇಪ್ಪತ್ತೈದು ವರ್ಷ ಆದಮೇಲೆ ಸ್ಟ್ರೈಟ್ ಪಿಕ್ಚರ್ ಮಾಡ್ತಾ ಇರೋದು ನಾನು. ತುಂಬ ಜನ ಕೇಳಿದೆ ಮಾಡಿ ಈ ಸಿನಿಮಾನ, ಸೊ ಯಾರೂ ಅಷ್ಟು ಮುಂದೆ ಬರಲಿಲ್ಲ. ಸೊ ಅದಕ್ಕೆ ನಾನೇ ತುಂಬ ಕಷ್ಟಪಟ್ಟು ಮಾಡ್ತೀನಿ. ಸೊ ನನ್ನ ಹಿಂದೆ ಫೈನಾನ್ಷಿಯಲಿ ಎಲ್ಲ ಥರದಲ್ಲಿ ನಿಂತ್ಕೊಂಡಿರೋರು ನಮ್ಮ ಅಣ್ಣ ಇವರೇ ವಾಸುದೇವ ರೆಡ್ಡಿ ಅವರು.
ನಮ್ಮ ವಾಸಣ್ಣ
ನನಗೆಲ್ಲ ರೀತಿ ಸಪೋರ್ಟ್ ಮಾಡಿದ್ರು. ಆಮೇಲೆ ನೀನು ಮಾಡು, ನಾನಿದ್ದೀನಿ ಇಷ್ಟೇ ಹೇಳಿದ್ದು. ಎಷ್ಟು ಕೇಳಿದ್ರು ಅಷ್ಟು ದುಡ್ಡನ್ನು ಸಪ್ಲೈ ಮಾಡಿ ನಮ್ಮ ತಿಪ್ಸಂದ್ರು ನಮ್ಮಣ್ಣ ಕಳ್ಳ ಲೋಫರು ಇವರು ನಂಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಸರ್. ನಾನು ಅವ್ರಿಗೆ ನಿಮ್ಮ ಪ ನಿಮ್ಮ ಕಡೆಯಿಂದ ನಾನು ಅವ್ರಿಗೆ ತುಂಬ thanks ಹೇಳ್ತೀನಿ. ನೀವೆಲ್ಲರೂ ಇವತ್ತು ಬಂದಿದ್ದೀರಿ, ತುಂಬ ತುಂಬ thanks sir, thank you very much.
Phoenix ಇದು ಎಷ್ಟನೇ ಸಿನಿಮಾ ಸರ್?
ನಲವತ್ತೊಂಬತ್ತು. ಹಾಂ, ನೆಕ್ಸ್ಟು ಗೆರಿಲ್ಲಾ ವಾರ್ ಅಂತ ಉಪೇಂದ್ರ ಅವ್ರು ಹೀರೋ, ಈಗ ಹದಿನೆಂಟಕ್ಕೆ ಅನೌನ್ಸ್ ಮಾಡ್ತಾ ಇದ್ದೀವಿ ಸರ್.
ನೆಕ್ಸ್ಟ್ ಬರೋದು ಫಿಫ್ಟಿ.
ಇವರೇ ಹೀರೋ. ನಾಲ್ಕನೇ ಸಿನಿಮಾ ನಾನು ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ.
ಈ ವರ್ಷನೇ ಬರುತ್ತಾ ಈ ಸಿನಿಮಾ
ಜನವರಿ ಹದಿನೈದು.
ಇಲ್ಲ ಸರ್, ಈ ವರ್ಷ ಇಲ್ಲ ಸರ್, ಇಲ್ಲ ಸರ್, ಜನವರಿ ಹತ್ತು,
ಅಥವಾ ಇದು ನೆಕ್ಸ್ಟ್ ಸಂಕ್ರಾಂತಿಗೆ ಬರುತ್ತಾ?
ಸಂಕ್ರಾಂತಿಗೆ ಬರುತ್ತೆ.
ಶನಿವಾರ ಜನವರಿ ಹತ್ತಕ್ಕೆ ರಿಲೀಸ್ ಸರ್ ಪಿಕ್ಚರ್ ಖಂಡಿತ
Okay sir, all the best sir,
ಸರಿ sir.
sir. ತುಂಬ thanks sir, thank you, thank you very
ಒಳ್ಳೇದಾಗಲಿ.
Thank you so much.
much, please, thank you, thank you sir.
Thank you. Thank you. Thank you.
ಎಲ್ರಿಗೂ ನಮಸ್ಕಾರ.
ಹಿಂಗೆ ಒಂದು ಎಲ್ಲ.